ಗೈಸ್, ಏನು ಗೊತ್ತಾ, ಒಂದು ಅದು ಬ್ರಹ್ಮಕಮಲ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದು ಮಿಡ್ ನೈಟ್ ಬಿಟ್ಬಿಟ್ಟಿದೆ ಹೂವು. ನನ್ನ ಮಗಳು ನನಗೆ ಹೇಳೇ ಇಲ್ಲ. ಅದನ್ನು ಕಿತ್ಕೊಂಡು ದೇವರು ಅವಳು ಫೇವ್ರೆಟ್ ಕೃಷ್ಣಂಗೆ ಮುಡಿಸ್ಬಿಟ್ಟಿದ್ದಾಳೆ ನೋಡಿ. ಅದು ಕಿತ್ತಿರೋದಿದು. ಇನ್ನೊಂದು ಬಿಟ್ಟಿದೆ, ಅದು ಯಾವಾಗ ಬಿಡುತ್ತೋ ನಿಮಗೆಲ್ಲ ತೋರ್ಸೋಕ್ಕೆ ಭಾಗ್ಯ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. 10 ಗಂಟೆ ಒಳಗಡೆ ಏನಾದರೂ ಇನ್ ಕೇಸ್ ಬಿಟ್ಟರೆ ಅದನ್ನು ಶೂಟ್ ಮಾಡಿ ನಿಮಗೆಲ್ಲ ತೋರಿಸ್ಬೋದು. 10 ಗಂಟೆ ಮೇಲೆ ಬಿಟ್ಟರೆ ಕಷ್ಟ ಆಗುತ್ತೆ. ಅದು ನೈಟೇ ಹರಳೋದ್ರಿಂದ ಸಮಸ್ಯೆ ಆಗುತ್ತೆ. ಬೆಳಗ್ಗೆ ಬಿಟ್ಟಿದ್ರೆ ಅದು ಯಾವಾಗಾರಾಗಲಿ ನಾನು ಶೂಟ್ ಮಾಡ್ಬೋದಿತ್ತು. ನೋಡೋಣ. ಗೈಸ್, ಏನು ಗೊತ್ತಾ, ನಿನ್ನೆ ನಾನು ಇದಕ್ಕೆ ಹೋಗಿದ್ದೆ, ಹಾಸ್ಪಿಟಲ್ಗೆ ಹೋಗಿದ್ದೆ. ಅದೇ ಮೂಳೆ ಎಲ್ಲ ಪೇಯ್ನ್ ಆಗ್ತಿತ್ತಲ್ಲ ನನಗೆ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ದಕ್ಕೆ ಅವರು BP, sugar, kidney function ಮತ್ತು ಲಿವರು ಫಂಕ್ಷನ್ನು, ಒಟ್ಟು ರಿಲೇಟೆಡ್ ಕಿಡ್ನಿ ಲಿವರು ಎಲ್ಲ ಹೆಂಗೆ ಕೆಲಸ ಮಾಡ್ತಿದೆ, ಅದರಲ್ಲಿ ಕ್ರಿಯಾಟಿನ್ ಲೆವೆಲ್ ಎಷ್ಟಿದೆ ಎಲ್ಲನೂ ಚೆಕ್ ಮಾಡಿದ್ರು. ಎಲ್ಲವೂ ನಾರ್ಮಲ್ ಆಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ಸಪ್ಲಿಮೆಂಟ್ಸ್ ಕೊಟ್ಟಿದ್ದಾರೆ ಅಷ್ಟೇ. ಇದಕ್ಕೆ ಮೂಳೆಗಳ ನೋವಿಗೆ ಸಪ್ಲಿಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಕ್ಯಾಲ್ಶಿಯಂ ಟ್ಯಾಬ್ಲೆಟು ಮತ್ತು ವೀಕ್ಲಿ ಒನ್ಸು ತೊಗೊಳ್ಳೋ ಟ್ಯಾಬ್ಲೆಟು ಎಲ್ಲ ಕೊಟ್ಟಿದ್ದಾರೆ. ತೊಗೋಬೇಕು. ಮಳೆ ಸಿಕ್ಕಾಪಟ್ಟೆ ಬರ್ತಾಯಿದೆ ಈಗ. ನಿನ್ನೆ ಮೊನ್ನೆ ಎಲ್ಲ ಮಳೆ ಇರಲಿಲ್ಲ, ಈಗ ಮಳೆ ಶುರುವಾಯಿತು. ಆ ಮಳೆದೇ ಸೌಂಡು. ಟ್ಯಾಬ್ಲೆಟ್ ಎಲ್ಲ ತೊಗೋಬೇಕು. ನಿನ್ನೆ ಎಲ್ಲ ಹೋಗಿದ್ವಿ ಹಾಸ್ಪಿಟಲ್ಗೆ. BP, sugar ಎಲ್ಲ ಬ್ಲಡ್ ಟೆಸ್ಟ್ ಎಲ್ಲ ಆಗೋಯ್ತು, ಏನೂ ತೊಂದರೆ ಇಲ್ಲ ಅಂದರು. ಅದೊಂದು ಖುಷಿ ಆಯಿತು. ನನ್ನ ಫ್ರೆಂಡ್ ಹೇಳ್ತಿರ್ತಾಳೆ, ಅನಿತಾ ಹೇಳ್ತಿರ್ತಾಳೆ, ಏನೇನೋ ಹೇಳೋಣ ಅಂತ ಅಂದ್ಕೊಂಡಿರ್ತೀನಿ, ಮರ್ತೇ ಹೋಗ್ಬಿಡ್ತೀನಿ. ಅನಿತಾ ಹಿಂಗೆ ಎಲ್ಲ ಬ್ಲಡ್ ಟೆಸ್ಟಿಗೆಲ್ಲ ಕೊಟ್ಟಿದ್ದೀನಿ ಕಣ್ರಿ ಅಂತ ಹೇಳಿದೆ. ಏ ನಿನಗೇನೂ ಆಗಲ್ಲ ಬಿಡು, ತಲೆ ಕೆಡಿಸ್ಕೋಬೇಡ, ಯಾಕಂದರೆ ನೀನು ಗಿಡ ಮೂಲಿಕೆ ಗಿಡ ಗಂಟೆ ಎಲ್ಲ ತಿಂತೀಯ, ಗಿಡ ಗಂಟೆ ಎಲ್ಲ ತಿಂತೀಯ, ಹಂಗಾಗಿ ನಿನಗೇನೂ ಆಗಲ್ಲ, ನೋಡ್ಬೇಕಾದ್ರೆ ನಾನು ಏನು ಹೇಳಿದೆ ಅಂತ ಅಂದು. ಅದು ಹಂಗೆ ಆಯ್ತು, ಎಲ್ಲ ನಾರ್ಮಲ್ಲು. ಆಫ್ಟರ್ ಫುಡ್ಡೇ ಶುಗರೆಲ್ಲ 90 ಇತ್ತು. ಶುಗರು, BP ಏನೇನೂ ಇಲ್ಲ.
ಲಿವರು ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಾಯಿದೆ, ಕಿಡ್ನಿ ಕೂಡ ಅದರದ್ದೇ ಆದ ಕೆಲಸನ ಮಾಡ್ತಾಯಿದೆ. ನಾನು ಟೆಸ್ಟ್ ಮಾಡಿಸ್ಬೇಕು ಟೆಸ್ಟ್ ಮಾಡಿಸ್ಬೇಕಂತ ಇಷ್ಟು ದಿವಸ ಅದರದ್ದು ಗೊಂದಲ ಇತ್ತು, ಅದು ಕೂಡ ಕ್ಲಿಯರ್ ಆಯಿತು. ಇನ್ನೂ ಒಂದು ಏನು ಟೆಸ್ಟ್ ಇದೆ ಅಂದರೆ, ಯೂಟ್ರಸ್ ಒಂದು ಸ್ಕ್ಯಾನ್ ಮಾಡಿಸ್ತೀನಿ. ಅಂದರೆ ಆರೋಗ್ಯ ಚೆನ್ನಾಗಿದೆಯಾ ಅಂತ ತಿಳ್ಕೊಳ್ಳೋಕ್ಕಷ್ಟೇ, ಒಂದು ಕ್ಲಾರಿಫಿಕೇಷನ್ ಅಂತಾರಲ್ಲ ಹಂಗೆ ಡಯಾಗ್ನೋಸ್ ಮಾಡಿಸೋದು. ಒಂದು ಲಂಗ್ಸ್ ಅದೊಂದು ಟೆಸ್ಟ್ ಮಾಡಿಸ್ಬೇಕು, ಮತ್ತು ENTದೊಂದು ಟೆಸ್ಟ್ ಮಾಡಿಸ್ಬೇಕು. ಈಗ ಮೊನ್ನೆ ಕಣ್ಣಿಂದು ಗ್ಲಾಸ್ ತೊಗೊಂಡ, ಅದು ಸ್ವಲ್ಪ ಏರುಪೇರಾಗಿ ನನಗೆ ಯಾಕೋ ಸೆಟ್ ಆಗ್ತಿಲ್ಲ. ಮಂಡೇವರೆಗೂ ಹಾಕ್ಕೊಳ್ಳಿ ಅಂತ ಹೇಳಿದ್ದಾರೆ. ಮಂಡೇಗೆ ಅದೊಂದು ತಗೋಬೇಕು. ದುಡ್ಡಿದ್ದಾಗ ENTದೊಂದು ಟೆಸ್ಟ್ ಮಾಡಿಸ್ಬೇಕು. ಆಮೇಲೆ ಲಂಗ್ಸ್ ಒಂದು ಟೆಸ್ಟ್ ಮಾಡಿಸ್ಬೇಕು, ಹೆಂಗಿದೆ ಅದ್ರ ಕಂಡೀಷನ್ಗಳು ಹೆಂಗಿದೆ ಅಂತ. ಅದು ಕ್ಲಾರಿಟಿ ತೊಗೊಂಬಿಟ್ರೆ ನಾವು ಹೆಲ್ತಿ ಅನ್ನೋದೊಂದು ಕ್ಲಾರಿಫಿಕೇಷನ್ ಸಿಗುತ್ತೆ. ಹಂಗಾಗಿ ಮತ್ತು ಯೂಟ್ರಸ್ ಒಂದು ಟೆಸ್ಟ್ ಮಾಡಿಸ್ಬೇಕು. 40 ಆದಮೇಲೆ ಎಲ್ಲನೂ ಬಾಡಿ ಯಾವಾಗವಾಗ ಟೆಸ್ಟ್ ಮಾಡಿಸ್ಬೇಕಲ್ಲ, ಹಂಗಾಗಿ ಕ್ಲಾರಿಫಿಕೇಷನ್ಗೋಸ್ಕರ ಟೆಸ್ಟ್ ಅಷ್ಟೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇನ್ನೊಂದೇನು ಗೊತ್ತಾ, ನನ್ನ ಫ್ರೆಂಡು ಅನಿತಾ ಇವತ್ತಿಂದ ಟೀ ಕುಡಿಬಾರ್ದಂತೆ ಕಣ್ರಿ, ಟೀಯಿಂದಲೇ ಎಲ್ಲ ಕಾಯಿಲೆಗಳು ಬರೋದಂತೆ, ಟೀ ಕುಡಿಬೇಡ, ನೀನು ಕುಡಿಬೇಡ, ನಾನು ಕುಡಿಯಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಇರ್ತೀವಿ. ಒಂದಿನ ಸ್ಕಿಪ್ ಮಾಡ್ತೀವಿ. ನೆಕ್ಸ್ಟ್ ಡೇ ಅನಿತಾ ಕೇಳ್ತಾಳೆ, ಸ್ವರ್ಣ ಟೀ ಕುಡ್ದಾ ಅಂತ ಕೇಳ್ತಾಳೆ. ಹ್ಞೂ ರೀ ಕುಡ್ದೆ ಅಂತ ಹೇಳ್ತೀವಿ. ಎಲ್ಲನೂ ತ್ಯಾಗ ಮಾಡ್ತೀವಿ, ಟೀನೂ ಹೆಂಗೆ ಬಿಡೋದು, ಅದು ಕುಡಿಲಿಲ್ಲ ಅಂದರೆ ಹೆಂಗೆ ಅಲ್ವಾ ಅಂತ ಅಂದ್ಕೊಂಡು ಟೀ ಮಾತ್ರ ಬಿಡೋಕ್ಕಾಗಲ್ಲ. ಎಲ್ಲವೂ ತ್ಯಾಗ ಮಾಡಿ ಮಾಡಿ ಸಾಕಾಯ್ತು. ಅಟ್ಲೀಸ್ಟ್ ಟೀಲಾದರೂ ಸ್ವಲ್ಪ ನೆಮ್ಮದಿ ತೊಗೊಳ್ಳೋಣ ಅಂತ ಅಲ್ವಾ. ಗಾಯ್ಸ್, ಇದೇನು ಗೊತ್ತಾ, ಮಿಲೆಕ್ಸ್ ಚೂರ್ಣ. ಮಿಲೆಕ್ಸ್ ಚೂರ್ಣ ಕುಡಿಯೋದ್ರಿಂದ ನನಗೆ ಅವಾಗವಾಗ ಸ್ವಲ್ಪ ಸುಸ್ತು ಒಂಥರ ಫೀಲ್ ಆಗೋದೆಲ್ಲ ಕೆಲಸ ಮಾಡೋದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಮಲಗಿಬಿಡೋಣ ಅನ್ಸೋದು. ಆದರೆ ಮಿಲೆಕ್ಸ್ ಚೂರ್ಣ ನಾನು ನಿನ್ನೆಯಿಂದ ಇದನ್ನು ಶುರು ಮಾಡಿದ್ದೀನಿ. ನಿನ್ನೆ ಸಂಜೆ ಕುಡಿದ್ವಿ ನಾನು ನನ್ನ ಮಗಳು, ಮತ್ತು ಇವತ್ತು ಬೆಳಗ್ಗೆ ಕುಡಿದೆ. ಮಲಗಬೇಕು, ಮಧ್ಯಾಹ್ನದ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಏನು ಅನಿಸಲ್ಲ. ಇದರಲ್ಲಿ ಎಷ್ಟು ಇಂಗ್ರೀಡಿಯೆಂಟ್ ಹಾಕಿದ್ದಾರೆ ಅಂದರೆ, ಸ್ಪ್ರೌಟೆಡ್ ಗ್ರೈನ್ಸ್ ಹಾಕಿದ್ದಾರೆ. ಏನೇನು ಹಾಕಿದ್ದಾರೆ ಗೊತ್ತಾ ಇದರಲ್ಲಿ? ಜ್ಯೇಷ್ಠ ಮಧು, ಒಂದು ಸೆಕ್ ಹೇಳ್ತೀನಿ, ಅಶ್ವಗಂಧ, ಶತಾವರಿ, ಗುಡುಚಿ, ಹರಿತಕಿ, ಹಿಪ್ಪಲಿ, ಪುನರ್ನವ, ಹರಿದರ, ಬಿಬತಿ, ಜ್ಯೇಷ್ಠಮಧು, ಆಮ್ಲ, ಗೋಕ್ಷುರ, ಗುಗ್ಗಲು, ಎಕ್ಸೆಟ್ರಾ ಎಕ್ಸೆಟ್ರಾ ಇಷ್ಟು ಹಾಕಿದ್ದಾರೆ. ಇದರಲ್ಲಿ ಪೌಡ್ರ್ ಜೊತೆಗೆ ಒಂದು ಚಿಕ್ಕ ಸಾಚೆಟ್ ಕೊಟ್ಟಿರ್ತಾರೆ, ಆಯಿತಾ. ಆ ಪೌಡ್ರನ್ನ ನಾವು ಮಿಲೆಟ್ಸ್ ತಯಾರು ಮಾಡುವಾಗ ಆ ಪೌಡ್ರಲ್ಲಿರೋ ಚೂರ್ಣನ ಸ್ವಲ್ಪ ಅದಕ್ಕೆ ಹಾಕಬೇಕು. ಬೆಲ್ಲ ಬೇಕಾದರೆ ಬೆಲ್ಲ ಸೇರಿಸ್ಕೋಬೋದು, ಉಪ್ಪು ಬೇಕಾದರೆ ಉಪ್ಪನ್ನ ಸೇರಿಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಕುಡೀರಿ. ಇದಕ್ಕೆ 500 ಗ್ರಾಮಿಗೆ 245 ರುಪೀಸು, 245 ರೂಪಾಯಿ. ಮಿಲೆಕ್ಸ್ ಚೂರ್ಣ ನಿಜವಾಗ್ಲೂ ನನಗಂತೂ ತುಂಬಾ ಇಷ್ಟ ಆಯಿತು. Healthy millet mix with Arogyamrita Churna, natural ingredients ಹಾಕಿದಾರಂತೆ. ಇದಕ್ಕೆ 9 ಥರದ್ದು ಹಾಕಿದ್ದಾರೆ ಮಿಲೆಟ್ಸ್ಗಳನ್ನ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಒಂದ್ಸರಿ ಟ್ರೈ ಮಾಡಿ. ಎಲ್ಲ ಹೆಣ್ಮಕ್ಳುಗಳಿಗಂತೂ ಪಾಪ ಹೆಣ್ಮಕ್ಳುಗಳು ಮನೇಲಿ ಎಷ್ಟೊಂದೆಲ್ಲ ಜವಾಬ್ದಾರಿನ ನಿರ್ವಹಿಸಬೇಕು. ತುಂಬ ಮನೆಗೆ ಹಾರ್ಡ್ ವರ್ಕರ್ಗಳಿಗೆ, ಮನೇಲಿ ತುಂಬಾ ಕೆಲಸ ಮಾಡೋರಿಗೆ ಈ ಮಿಲೆಕ್ಸ್ ಚೂರ್ಣ ನಿಜವಾಗ್ಲೂ ತುಂಬಾ ಉಪಯೋಗ, ಸಹಕಾರಿ. ಎಲ್ಲರೂ ಬಳಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ.